Agni, forever on fire.
ಇಲ್ಲಿವರೆಗೂ ಈ ಒಂದು ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ, renukaswamy murder ಕೇಸ್ಗೆ ಸಂಬಂಧಪಟ್ಟಂತೆ ಮೊಟ್ಟ ಮೊದಲ ಬಾರಿಗೆ ಕೇವಲ 3 ದಿನಗಳಿಗೆ ನ್ಯಾಯಾಂಗ ಬಂಧನವನ್ನು ವಿಸ್ತರಿಸಿ ಕೋರ್ಟ್ ಆದೇಶ ಮಾಡಿದೆ. ಎಲ್ಲ 14 ದಿನ 14 ದಿನ ಅಂತಲೇ ನಾವು ಕೇಳ್ತಾ ಇದ್ವಿ. 90 ದಿನಗಳಾಗ್ತಾ ಬಂತು. ಇದು ಬಂದ ಮೇಲೆ ಮೊಟ್ಟ ಮೊದಲ ಬಾರಿಗೆ ಕೊಲೆ ಆರೋಪಿ ದರ್ಶನ್ ಸೇರಿದಂತೆ ಟೋಟಲ್ 17 ಜನ ಆರೋಪಿಗಳಿಗೆ ಕೇವಲ 3 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಸ್ತರಣೆ ಮಾಡಲಾಗಿದೆ. ಮೂರೇ 3 ದಿನ. ಇಲ್ಲಿವರೆಗೂ ಅದು 14 ದಿನ 14 ದಿನ ಅಂತ ಆಗ್ತಾ ಇತ್ತು. ಈಗ ಬರೀ 3 ದಿನಕ್ಕೆ ಅದು ಸೀಮಿತಗೊಳಿಸಿದ್ದಾರೆ. ಸೆಪ್ಟೆಂಬರ್ 12ನೇ ತಾರೀಕಿನವರೆಗೂ ನ್ಯಾಯಾಂಗ ಬಂಧನದ ಅವಧಿಯನ್ನು ವಿಸ್ತರಣೆ ಮಾಡಿದ್ದಾರೆ. ನ್ಯಾಯಾಂಗ ಬಂಧನದ ಅವಧಿಯನ್ನು ವಿಸ್ತರಣೆ ಮಾಡಿದ್ದು 24ನೇ ACMM court video ಕಾನ್ಫರೆನ್ಸ್ನ ಮೂಲಕವಾಗಿ ಎಲ್ಲ ಆರೋಪಿಗಳು ಕೂಡ ಇವತ್ತು ಹಾಜರಾಗಿದ್ದರು. ಈ ಒಂದು ವಿಚಾರದಲ್ಲಿ ಪ್ರಸನ್ನಕುಮಾರ್ ಅವರು ಮಾತನಾಡಿದಂಥ ವಿಚಾರ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಇನ್ನೆರಡು ದಿನಗಳಲ್ಲಿ ಚಾರ್ಜ್ ಶೀಟ್ನ ಪ್ರತಿ ಕೊಡ್ತೀವಿ ಸ್ವಾಮಿ, ಇನ್ನೆರಡೇ ಎರಡು ದಿನಗಳ ಅವಧಿಯಲ್ಲಿ ನಾವು ಚಾರ್ಜ್ ಶೀಟ್ನ ಪ್ರತಿಯನ್ನು ಕೊಡ್ತೇವೆ. ಎಲ್ಲ ಆರೋಪಿಗಳಿಗೂ ಕೂಡ ಚಾರ್ಜ್ ಶೀಟ್ ಪ್ರತಿ ತಲುಪುತ್ತೆ. ಕೋರ್ಟ್ಗೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಸನ್ನಕುಮಾರ್ ಅವರು ಮಾಹಿತಿಯನ್ನು ಕೊಡ್ತಾರೆ. ಇನ್ನೆರಡು ದಿನ ಅಂದರೆ ಇದೇನಾಗುತ್ತೆ, ಇನ್ನೆರಡು ದಿನಗಳಲ್ಲಿ ಒಂದು ಕಡೆ SPP ಅವರು ಎಲ್ಲ ಆರೋಪಿಗಳ ಕೈ ತಲುಪುತ್ತೆ ಯಾವುದು ಚಾರ್ಜ್ ಶೀಟ್, ಅವರ ಮೇಲೆ ಏನು ಆರೋಪ ಬಂದಿದೆ ಅಂತ ಹೇಳಿ ಆರೋಪ ಪಟ್ಟಿಯ ಪ್ರತಿ ಅವರಿಗೆ ಲಭ್ಯವಾಗುತ್ತೆ. ಯೂಶಲ ಕೋರ್ಟ್ ಏನು ಮಾಡುತ್ತೆ, ಇವರು ಪ್ರತಿ ಲಭ್ಯವಾದ ತಕ್ಷಣ ಏನು ಮಾಡ್ತಾರೆ, ಕೆಲವರು ನನಗೆ ಬೇಲ್ ಕೊಡಿ ಅಂತ ಒಂದು ಮನವಿಯನ್ನು ಮಾಡ್ಕೊಳ್ತಾರೆ. ಅದು ಅವ್ರಿಗಿರ್ತಕ್ಕಂಥ ಹಕ್ಕು. ಬೇಲ್ ಕೇಳುವುದು, ಜಾಮೀನು ಕೇಳುವುದು ಅವ್ರಿಗಿರ್ತಕ್ಕಂಥ ಹಕ್ಕು. CC ನಂಬರಲ್ಲಿ ಆಗಿರುತ್ತೆ. ಆದ ಮೇಲೆ ಆರೋಪಿಗಳ ಕೈ ತಲುಪುತ್ತಲ್ಲ, ಇದು ಬಂದ ಮೇಲೆ ಏನಾಗುತ್ತೆ, ಅದರಲ್ಲಿ ಯಾವ ಆರೋಪಿ ಬೇಕಾದರೂ ಬೇಲ್ಗೆ ಅರ್ಜಿಯನ್ನು ಹಾಕ್ಕೊಳ್ಬಹುದು. ಬೇಲ್ಗೆ ಅರ್ಜಿಯನ್ನು ಹಾಕ್ಕೊಂಡಾಗ ಅವನು ಬೇಲ್ ಕಳಿಸ್ಬೇಕಾ ಅವನ್ನ, ಅಥವಾ ಬೇಲ್ ಕೊಟ್ಟು ಕಳಿಸ್ಬೇಕಾ, ಇಲ್ಲ ಜೈಲಿಗೆ ಕಳಿಸ್ಬೇಕಾಗತ್ತಾ ಅಂತ ಒಂದು ವಿಚಾರ ಬರುತ್ತೆ ಅಲ್ಲಿ. ಸೊ ಆ ಒಂದು ವಿಚಾರದಲ್ಲಿ ಏನಾಗುತ್ತೆ, ಕೋರ್ಟ್ ಆವಾಗ ತೀರ್ಮಾನ ತೆಗೆದುಕೊಳ್ಳುತ್ತೆ. ಬಹುಶಃ ಇನ್ನು 2 ದಿನದಲ್ಲಿ ಇವರು ಚಾರ್ಜ್ ಶೀಟ್ನ ಕಾಪಿ ಅವರು ಕೊಡ್ತೀವಿ ಅಂತ ಹೇಳಿರೋ ಕಾರಣಕ್ಕೇನೆ ಕೋರ್ಟ್ ಏನು ಮಾಡುತ್ತೆ, 3 ದಿನಗಳ ಕಾಲಕ್ಕೆ ಅವರಿಗೆ ನ್ಯಾಯಾಂಗ ಬಂಧನವನ್ನು ವಿಸ್ತರಣೆ ಮಾಡ್ತಾ ಇದೆ. ಡಿಜಿಟಲ್ ಸಾಕ್ಷ್ಯ ಸಹ ಬೇಗ ಕೊಡೋಕ್ಕೆ ಆಗಲ್ಲ, ನಾವು ಡಿಜಿಟಲ್ ಎವಿಡೆನ್ಸ್ಗಳನ್ನು ಕೊಟ್ಟುಬಿಡಿ ಅಂತ ಕೇಳ್ತಾರಲ್ಲ, ಅದನ್ನು ನಾವು ಬೇಗ ಕೊಡೋಕ್ಕಾಗಲ್ಲ ಸ್ವಾಮಿ. ಒಂದೇ ಬಾರಿಗೆ ಚಾರ್ಜ್ ಶೀಟ್ನ ಪ್ರತಿಯನ್ನು ಪ್ರಿಂಟ್ ಮಾಡೋಕ್ಕಾಗಲ್ಲ, ಯಾವುದಾದ್ರೂ ಮಷೀನ್ ಇದ್ದರೆ ಹೇಳಿ. ಕೋರ್ಟ್ಗೆ ಒಟ್ಟು 60 ಡಿಜಿಟಲ್ ಸಾಕ್ಷ್ಯಗಳ ಸಲ್ಲಿಕೆಯನ್ನು ಮಾಡಲಾಗಿದೆ. ಡಿಜಿಟಲ್ ಎವಿಡೆನ್ಸ್ಗಳು ಬಹಳ ಇಂಪಾರ್ಟೆಂಟು ಮುಂದಿನ ದಿನಗಳಲ್ಲಿ. ಸೊ ಈ ಸಾಕ್ಷ್ಯಗಳ ನಾವು 60 ಸಲ್ಲಿಸಿದ್ದೀವಿ. ಈ ಥರದ್ದು ನ್ಯಾಯಾಲಯಕ್ಕೆ ಕೊಟ್ಟುಬಿಟ್ಟು SPP ಅವ್ರು ಹೇಳ್ತಾರೆ, ನಮ್ಗೆ ಟೈಮ್ ಬೇಕಾಗುತ್ತೆ ಸ್ವಾಮಿ, ಇಮಿಡಿಯೇಟಾಗಿ ಕೊಟ್ಟುಬಿಡಿ ಅಂದರೆ ಕೊಟ್ಬಿಡೋಕ್ಕಾಗಲ್ಲ. ಹಾರ್ಡ್ ಡಿಸ್ಕ್ ಆಗಲಿ, ಪೆನ್ ಡ್ರೈವ್ ಆಗಲಿ ಎಲ್ಲವನ್ನು ಕೂಡ ನಾವು ಕೋರ್ಟ್ಗೆ ಸಲ್ಲಿಸಿದ್ದೀವಿ ಅಂತ ಕೂಡ SPP ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೂ 3 ದಿನಗಳ ಕಾಲ ಈ ಎಲ್ಲ ಆರೋಪಿಗಳು ಕೂಡ ನ್ಯಾಯಾಂಗ ಬಂಧನದಲ್ಲಿ ಇರಬೇಕಾಗತ್ತೆ. ಇವರಿಗೆ 2 ದಿನಗಳಲ್ಲಿ ಚಾರ್ಜ್ ಶೀಟ್ನ ಪ್ರತಿ ತಲುಪಿದ ಮೇಲೆ ಆಮೇಲೆ ಏನು ಮಾಡ್ತಾರೆ ಇವರು, ಬೇಲ್ಗೆ ಹಾಕೊಳ್ತಾರೆ. ಬೇಲ್ ಆಗುತ್ತಾ ಇಲ್ಲ ಜೈಲಾಗುತ್ತಾ ಆಮೇಲೆ ನೋಡಬೇಕಾಗತ್ತೆ. ಹಾಗಾಗಿ ತಮ್ಮ ಮಿತಿ ಈ ಕ್ಷಣಕ್ಕೆ ಕೊಟ್ಟುಬಿಡಿ ಅಂತ ಹೇಳಿದ್ರೆ ಕೊಡೋಕ್ಕಾಗಲ್ಲ, ನಮಗೂ ಸ್ವಲ್ಪ ಸಮಯಾವಕಾಶ ಬೇಕಾಗುತ್ತೆ ಅಂತ ಮಷೀನ್ ಯಾವುದಾದ್ರು ಇದೆಯಾ ಅಂತ ಕೂಡ SPP ಕೇಳಿದ್ದಾರೆ.
ಕೆಲವೇ ಕೆಲವು ಕ್ಷಣಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಇನ್ನೊಂದು ಕಡೆ ಮೂಡಾ ಕೇಸ್ ಕೂಡ ಬರ್ತಾ ಇದೆ. ಅದಕ್ಕಿಂತ ಮುಂಚಿತವಾಗಿ ನಾವು ಗಮನಿಸಿದ್ರೆ ಇಲ್ಲಿ ಇವತ್ತು renukaswamy murder ಕೇಸ್ನ 17 ಜನ ಆರೋಪಿಗಳು ಕೂಡ ಇವತ್ತು ಕೋರ್ಟ್ನ ಮುಂದೆ ವಿಡಿಯೋ ಕಾನ್ಫರೆನ್ಸ್ನ ಮೂಲಕವಾಗಿ ಹಾಜರಾಗ್ತಾರೆ. ಇವತ್ತು ಎಲ್ರಿಗೂ ಕೂಡ ಇನ್ನು 3 ದಿನ ಸೆಪ್ಟೆಂಬರ್ 12ನೇ ತಾರೀಕಿನವರೆಗೂ ಕೂಡ ನೀವು ನ್ಯಾಯಾಂಗ ಬಂಧನದಲ್ಲಿ ಇರಿ ಅಂತ ಹೇಳಿ ಕೋರ್ಟ್ ಒಂದು ಕಡೆ ಹೇಳಿದೆ. ಇದಕ್ಕಿಂತ ಮುಂಚೆ SPP Prasannakumar ಅವರು ವಾದವನ್ನು ಮಂಡಿಸಿದ್ದಾರೆ. ಸ್ವಾಮಿ, ನಾವೆಲ್ಲರಿಗೂ ಕೂಡ ಇನ್ನೆರಡು ದಿನಗಳಲ್ಲಿ, ಇನ್ನು 48 ಗಂಟೆಗಳಲ್ಲಿ ನಾವು ಚಾರ್ಜ್ ಶೀಟ್ ಪ್ರತಿಯನ್ನು ಅವರಿಗೆ ಕೊಡ್ತೀವಿ. ಒಟ್ಟು 60 ಡಿಜಿಟಲ್ ಸಾಕ್ಷ್ಯಗಳಿವೆ, ಒಟ್ಟಿಗೆ ಎಲ್ಲವನ್ನು ನಾವು ತಲುಪ್ಸೋಕ್ಕಾಗಲ್ಲ ಎಲ್ರಿಗೂ ಕೂಡ, ಅಂತ ಮಷೀನ್ ಯಾವುದೂ ಇಲ್ಲ ನಮ್ಮ ಬಳಿಯಲ್ಲಿ ಅಂತ ಕೂಡ ಅವರು ಹೇಳ್ಕೊಂಡಿದ್ದಾರೆ.